ಭಗವದ್ಗೀತೆ ಅಧ್ಯಾಯ ಐದು, ಕರ್ಮಸಂನ್ಯಾಸಯೋಗ, ಶ್ಲೋಕ ಇಪ್ಪತ್ತೊಂಬತ್ತು. ಭೋಕ್ತಾರಂ ಯಜ್ಞ ತಪಸಾಂ ಸರ್ವಲೋಕಮಹೇಶ್ವರಂ ಸುಹೃದಂ ಸರ್ವಭೂತಾನಾಂ ಜ್ಞಾತ್ವಾ ಮಾಂ ಶಾಂತಿಮೃಚ್ಛತಿ. ಈ ಶ್ಲೋಕದಲ್ಲಿ ಬರುವ ಪದಗಳ ಅರ್ಥ ಹೀಗಿದೆ. ಮಾಂ ನನ್ನನ್ನು, ಯಜ್ಞ ತಪಸಾಂ ಎಲ್ಲ ಯಜ್ಞ ಮತ್ತು ತಪಸ್ಸುಗಳನ್ನು, ಭೋಕ್ತಾರಂ ಭೋಗಿಸುವವನು, ಸರ್ವಲೋಕ ಮಹೇಶ್ವರಂ ಸಮಸ್ತ ಲೋಕಗಳ ಒಡೆಯರಿಗೂ ಒಡೆಯನು, ಸರ್ವಭೂತಾನಾಂ ಸಮಸ್ತ ಭೂತ ಪ್ರಾಣಿಗಳ, ಸುಹೃದಂ ಸುಹೃದನು ಎಂದರೆ ಸ್ವಾರ್ಥರಹಿತನಾದ ದಯಾಳು ಮತ್ತು ಪ್ರೇಮಿ, ಜ್ಞಾತ್ವ ತತ್ವತಃ ತಿಳಿದು, ಶಾಂತಿಂ ಶಾಂತಿಯನ್ನು, ರುಚ್ಯತಿ ಪಡೆಯುತ್ತಾನೆ. ಈ ಶ್ಲೋಕದ ಅರ್ಥ ಹೀಗಿದೆ. ನನ್ನನ್ನು ಎಲ್ಲ ಯಜ್ಞ ಮತ್ತು ತಪಸ್ಸುಗಳನ್ನು ಭೋಗಿಸುವವನು, ಸಮಸ್ತ ಲೋಕಗಳ ಒಡೆಯರಿಗೂ ಒಡೆಯನು, ಸಮಸ್ತ ಭೂತ ಪ್ರಾಣಿಗಳ ಸುಹೃದನು ಎಂದರೆ ಸ್ವಾರ್ಥರಹಿತನಾದ ದಯಾಳು ಮತ್ತು ಪ್ರೇಮಿ ಹೀಗೆಂದು ತಿಳಿದು ಶಾಂತಿಯನ್ನು ಪಡೆಯುತ್ತಾನೆ. ಈ ಶ್ಲೋಕದ ವಿವರಣೆ ಹೀಗಿದೆ. ನನ್ನನ್ನು ತಿಳಿದುಕೊಂಡವನು ಶಾಂತಿಯನ್ನು ಪಡೆಯುತ್ತಾನೆ. ಗೀತೆಯಲ್ಲಿ ಭಗವಂತನು ಭಗವಂತ ಕೃಷ್ಣನು ಪ್ರಥಮ ಏಕವಚನವನ್ನು ಬಳಸಿದರೆ ಅದು ದೇವಕಿ ಪುತ್ರನಾದ ಕೃಷ್ಣ ಎಂಬ ವ್ಯಕ್ತಿಗೆ ಅನ್ವಯಿಸುವುದಿಲ್ಲ. ಅದು ಪ್ರತಿ ವ್ಯಕ್ತಿಯಲ್ಲೂ ಇರುವ ಅನಂತನಾದ ಆತ್ಮನನ್ನು ಕುರಿತು ಹೇಳಿರುವುದು ಎಂಬುದನ್ನು ಎಂದೂ ಮರೆಯಬಾರದು. ಜೀವನದ ಸ್ವರೂಪವೇ ಆತ್ಮ. ಶರೀರ, ಮನಸ್ಸು ಮತ್ತು ಬುದ್ಧಿಯೊಡನೆ ಅದು ತಾದಾತ್ಮ್ಯ ಹೊಂದಿದಾಗ ತಾನೇ ಕರ್ತೃ, ತಾನೇ ಭೋಕ್ತ ಎಂದು ಅದು ತಿಳಿಯುತ್ತದೆ. ಯಜ್ಞ ಎಂಬ ಶಬ್ದದ ಅರ್ಥವನ್ನು ಹಿಂದೆಯೇ ತಿಳಿಸಿದೆ. ಗೀತೆಯಲ್ಲಿ ಯಜ್ಞ ಎಂದರೆ ಅರ್ಪಣಾ ಭಾವದಿಂದ ನಾವು ಈಶ್ವರನಿಗೆ ಅರ್ಪಿಸಿ ಮಾಡುವುದರಿಂದ ಮನಸ್ಸು ಶುದ್ಧವಾಗುತ್ತದೆ. ಹೀಗೆ ಪರಮೇಶ್ವರನಿಗೆ ಎಲ್ಲ ಯಜ್ಞ ಹಾಗೂ ತಪಸ್ಸುಗಳ ಭೋಕ್ತಾರ ಎಂದು ಹೆಸರು. ಎಲ್ಲ ಯಜ್ಞಗಳ ತಪಸ್ಸುಗಳು ಅವನಿಗೆ ಅರ್ಪಿತವಾಗುವು. ಆತ್ಮನು ಪರಮೇಶ್ವರ. ಇಲ್ಲಿ ಈಶ್ವರ ಎಂಬುದನ್ನು ಕ್ಷೇತ್ರಗಳ ನಿಯಂತ್ರಕ ಎಂದು ತಿಳಿಯಬೇಕು. ಅರ್ಥಾತ್ ಇಂದ್ರಿಯ ಮನೋಬುದ್ಧಿಗಳ ಒಡೆಯ ಎಂದು ತಿಳಿಯಬೇಕು. ಪ್ರತಿಯೊಂದು ಇಂದ್ರಿಯಕ್ಕೂ ಒಬ್ಬೊಬ್ಬ ದೇವತೆಯು ಅಧಿದೇವತೆ. ನೋಡುವ ಸಾಮರ್ಥ್ಯವು ಕಣ್ಣುಗಳ ಕ್ಷೇತ್ರವನ್ನು ಬೆಳಗಿಸುತ್ತದೆ. ಅದರಿಂದಾಗಿ ರೂಪಗಳು ಮತ್ತು ಬಣ್ಣಗಳ ಜ್ಞಾನ ಆಗುತ್ತದೆ. ಕೇಳುವ ಸಾಮರ್ಥ್ಯವು ಕಿವಿಗಳ ಕ್ಷೇತ್ರವನ್ನು ಬೆಳಗಿಸುತ್ತಾದ್ದರಿಂದ ನಾದದ ಜ್ಞಾನವನ್ನು ಒದಗಿಸುತ್ತದೆ.
ಇವೆಲ್ಲ ಕೆಲಸ ಮಾಡಬೇಕಾದರೆ ಸ್ವಾಮಿಯು ಆತ್ಮನ ಸಾನ್ನಿಧ್ಯ ಬೇಕು, ಸ್ವಾಮಿಯ ಆತ್ಮನ ಸಾನ್ನಿಧ್ಯ ಬೇಕು. ಈ ಆತ್ಮನು ನಿಯಾಮಕ ಅಥವಾ ಪರಮೇಶ್ವರ. ಅವನು ಎಲ್ಲರ ಹೃದಯದಲ್ಲೂ ಇರುವುದರಿಂದ ಸರ್ವಲೋಕ ಸರ್ವಲೋಕ ಮಹೇಶ್ವರನಾಗುತ್ತಾನೆ. ರಾಜ ಮಹಾರಾಜರನ್ನು ಅಥವಾ ದೊಡ್ಡ ಅಧಿಕಾರಿಗಳನ್ನು ಭೇಟಿಯಾಗುವುದೆಂದರೆ ಬಹಳ ಕಷ್ಟ. ಹಾಗಿರುವಾಗ ಎಲ್ಲ ಜೀವಿಗಳಿಗೆ ಒಡೆಯನಾದ ಪರಮೇಶ್ವರನ ಹತ್ತಿರ ಹೋಗಿ ಅವನ ದರ್ಶನ ಪಡೆಯುವುದು ಹೇಗೆ ಎಂಬ ಸಂಶಯವಿರುವುದು. ಇಲ್ಲಿ ಅಂತಹ ಭಯವಿಲ್ಲ. ಅವನು ಸರ್ವಲೋಕ ಮಹೇಶ್ವರ ಅಂದರೆ ಎಲ್ಲ ಜೀವಿಗಳ ಆತ್ಮನಾಗಿಯೇ ಅತ್ಯಂತ ಹತ್ತಿರವೇ ಇದ್ದಾನೆ. ಹೀಗೆ ಯಾರು ತಿಳಿಯುತ್ತಾನೋ ಎಂದು ಹೇಳಿದೆ. ಇಲ್ಲಿ ತಿಳಿಯುವುದು ಎಂಬ ಶಬ್ದವನ್ನು ಸಾಮಾನ್ಯ ಅರ್ಥದಲ್ಲಿ ಕಾಣಬಾರದು. ಒಂದು ಹೂವನ್ನು ಅಥವಾ ಒಂದು ಹಣ್ಣನ್ನು ತಿಳಿದುಕೊಳ್ಳುವ ರೀತಿಯಲ್ಲಿ ಗ್ರಹಿಸದೆ ತಿಳಿಯುವುದು ಎಂದರೆ ಸಾಕ್ಷಾತ್ಕಾರ ಮಾಡಿಕೊಳ್ಳುವುದು ಎಂದು ಅರ್ಥ ಮಾಡಿಕೊಳ್ಳಬೇಕು. ಆಧ್ಯಾತ್ಮಿಕ ಅನುಭವವು ಅಪರೋಕ್ಷಕವಾದುದು. ನನ್ನ ಬುದ್ಧಿಯನ್ನು ಬೆಳಗುವ ಆತ್ಮನೇ ಸರ್ವವ್ಯಾಪಕ, ಅಖಂಡ ಸಚ್ಚಿದಾತ್ಮ ಎಂದು ತಿಳಿಯುವುದು. ಅಂತಹ ವ್ಯಕ್ತಿಯು ಮೋಕ್ಷಾತ್ಮವಾದ ಶಾಂತಿಯನ್ನು ಪಡೆಯುತ್ತಾನೆ.